ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ. ಈ ವಿಡಿಯೋದಲ್ಲಿ ನಾವು ಬಟರ್ಫ್ಲೈ ರಾಕೆಟ್ನ ಹೇಗೆ ಮಾಡೋದು ಅದರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಇರುತ್ತೆ. ಯಾರ್ಯಾರು ಈ ವಿಡಿಯೋನ ಕೊನೆ ತನಕ ನೋಡೋ ಮುಂಚೆ ಯಾರ್ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡ್ಕೊಂಡು, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ ವಿಡಿಯೋನ ಶುರು ಮಾಡೋಣ. ಕ್ಯಾಮ್ರಾಮನ್ ಬನ್ನಿ ಈ ಕಡೆ ತಿರ್ಸ್ರಿ. ನೋಡ್ತಾ ಇರ್ಬೋದು, ಇವಾಗ ಬಟರ್ಫ್ಲೈ ರಾಕೆಟ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀವಿ. ಫಸ್ಟ್ ಈ ಕಡೆ ಇರಲ್ಲ, ಇದನ್ನ ಈ ಕಡೆ ಮಡ್ಚ್ಬೇಕಾಗುತ್ತೆ. ಈ ತರ ಈ ತರ ಮಡ್ಚ ಮೇಲೆ ನೀವು ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಇದನ್ನ ಈ ಕಡೆಗೆ ಮಡ್ಚಿ. ಮಡ್ಚ ಮೇಲೆ ಆಮೇಲೆ ಈ ಕಡೆ ಸೈಡ್ ಇರಲ್ವಾ, ಅದನ್ನ ಹಿಂದಕ್ಕೆ ತಗೊಂಬಂದು ಈ ಕಡೆ ಮಡ್ಚಿ, ಸರಿನಾ? ಈ ತರ ಮಡ್ಚ ಮೇಲೆ ನೀವು ಇಲ್ಲಿ ಹಿಂಗೆ ಮಡ್ಚ್ಬೇಕಾಗುತ್ತೆ. ಈ ತರ ಮಡ್ಚ್ಬೇಕು, ಈ ತರ ಮಡ್ಚ್ರಿ. ಆಮೇಲೆ ಮಡ್ಚಿದ ಮೇಲೆ ಹಿಂದಕ್ಕೆ ತಿರುಗಿಸ್ರಿ. ಹಿಂದಕ್ಕೆ ತಿರುಗಿಸ್ಬಿಟ್ಟು ಇಲ್ಲಿ ನೋಡಿ ಆ ತರ ಈ ಶೇಪಿಗೆ ತಿರುಗಿಸ್ರಿ. ತಿರುಗಿಸಿದ್ಮೇಲೆ ನೀವೇನು ಮಾಡಂಗಿಲ್ಲ, ಇಲ್ಲಿ ಒಂದು ಗ್ಯಾಪ್ ಇರುತ್ತೆ ತಾನೆ, ಆ ಗ್ಯಾಪ್ನ ಈ ತರ ಮಾಡಿ. ಓಕೆ, ಆಮೇಲೆ ಇದನ್ನ ಸ್ಟ್ರೈಟಾಗಿ ಮಾಡಿಕೊಂಡು ಇದನ್ನ ಈ ತರ ಮಡ್ಚ್ಕೊಳ್ಳಿ. ಈ ತರ ಈ ತರ ಮಡ್ಚ್ಕೊಂಡ್ಮೇಲೆ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಬ್ಯಾಕ್ ಸೈಡ್ ಹೋಗ್ಬಿಟ್ಟು ಇದನ್ನ ಈ ಕಡೆ ತಿರುಗಿಸ್ಬಿಟ್ಟು ಈ ತರ ಸಮ ಮಾಡ್ಕೊಳ್ಳಿ. ಯಾರೋ ಆಮೇಲೆ ನೀವೇನ್ ಮಾಡ್ಬೇಕು ಗೊತ್ತಾ, ಈ ಕಡೆ ಇರಲ್ವಾ, ಈ ಕಡೆನ ಹಿಂಗ್ ಮಾಡ್ಕೊಳ್ಳಿ. ಆಮೇಲೆ ಈ ಕಡೆ ಸೈಡ್ ಇರಲ್ವಾ, ಇದನ್ನ ಹಿಂಗ್ ಮಾಡ್ಕೊಳ್ಳಿ. ಹಿಂಗ್ ಮಾಡ್ಕೊಂಡ್ಮೇಲೆ ನೀವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಈ ಕಡೆ ಇದಿರಲ್ವಾ, ಅದನ್ನ ಮುಂದಕ್ಕೆ ತಗೊಂಬಂದು ಹಿಂದಕ್ಕೆ ತಿರುಗಿಸಿ ಇಲ್ಲಿ ತಿರುಗಿಸ್ಬಿಟ್ಟು ಈ ತರ ಮಾಡಿ. ಆಮೇಲೆ ಮಾಮೂಲಿ ಹಿಂಗೆ ತಿರುಗಿಸಿ, ಆಮೇಲೆ ಹಿಂಗೆ ತಿರುಗಿಸಿ, ಆಮೇಲೆ ಈ ಕಡೆ ಈ ಕಡೆ ಬಂದ್ಬಿಟ್ಟು ಇದನ್ನ ಈ ಕಡೆ ತಿರುಗಿಸಿದ್ರೆ ಸರಿ. ಓಕೆ, ಈ ತರ ತಿರುಗಿ.